ಪ್ರಿಯ ವೀಕ್ಷಕರಿಗೆ ಶರಣು ಶರಣಾರ್ಥಿ. ಇದು krantiyogi. ಮಾನ್ಯರೇ, ಇವತ್ತು ವಿಜ್ಞಾನ ಎಷ್ಟೇ ಮುಂದುವರೆದರೂ ವಿಜ್ಞಾನದ ಕೈಗೆ ಸಿಗದೇ ಇರುವಂತಹ ವಿಷಯಗಳು ನಡೀತಾನೇ ಇರುತ್ತವೆ. ಕೆಲವರ ಪ್ರಕಾರ ದೇವರು ಇದ್ದಾನೆ ಅಂದರೆ ದೆವ್ವಗಳು ಇದ್ದಾವೆ ಅನ್ನೋ ವಾದವಿದೆ. ಕೆಲವರು ನಂಬೋದಿಲ್ಲ, ಕೆಲವರು ನಂಬುತ್ತಾರೆ. ಆತ್ಮಗಳ ಕುರಿತಾದ ಅನೇಕ ನೈಜ ಘಟನೆಗಳು, ಕಟ್ಟುಕತೆಗಳು ಬಾಯಿಂದ ಬಾಯಿಗೆ ಹರಿದಾಡುವುದು ಸುಳ್ಳಲ್ಲ. ಅಂತಹ ಆತ್ಮಗಳ ನೈಜ ಘಟನೆಯೊಂದನ್ನು ನಿಮ್ಮ ಮುಂದೆ ಇಡ್ತೀವಿ. ಅದು ಒಂದು ನಿಗೂಢವಾದಂತಹ ಮನೆಯ ಬಗ್ಗೆ. ಈ ಘಟನೆ ಥ್ರಿಲ್ಲರ್ ಸಿನಿಮಾದಂತೆ ಇದ್ದರೂ ಒಂದು ಕ್ಷಣಕ್ಕೆ ಇದು ವಾಸ್ತವನಾ ಎಂದೆನಿಸಿದರೂ ಅಚ್ಚರಿಯಿಲ್ಲ. ಅದು ಸುಮಾರು ಎರಡು ಸಾವಿರದ ಎರಡನೇ ಇಸವಿ. ಹೈದರಾಬಾದಿನ ಕುಂದನಾಬಾಗ್ನಲ್ಲಿ ಒಬ್ಬ ಕಳ್ಳ ತಿಂಗಳಿಗೊಮ್ಮೆ ತನ್ನ ಕೈಚಳಕವನ್ನು ತೋರಿಸುತ್ತಿದ್ದ. ಅಲ್ಲಿ ದೊಡ್ಡ ದೊಡ್ಡ ಮರಗಳ ಗುಂಪುಗಳಲ್ಲಿ ಅಲ್ಲಲ್ಲೇ ಮನೆಗಳು ಸಹ ಇದ್ದವು. ರಾತ್ರಿಯಾದರೆ ಅಲ್ಲಿ ಜನರು ಓಡಾಡುತ್ತಲೇ ಇರಲಿಲ್ಲ. ಆವತ್ತು ಅದೊಂದು ದಿನ ಒಂದು ಮನೆಗೆ ಆ ಕಳ್ಳ ನುಗ್ಗಿದ್ದ. ಭರ್ಜರಿ ಬೇಟೆಯ ಕನಸಿನೊಂದಿಗೆ ಆತ ಆ ಮನೆ ಪ್ರವೇಶಿಸಿದ್ದ. ಹೀಗೆ ಮಧ್ಯರಾತ್ರಿ ಮನೆಯೊಳಗೆ ನುಗ್ಗಿದ್ದ ಕಳ್ಳನಿಗೆ ಅಲ್ಲಿ ಕಂಡಿದ್ದು ಸಂಪತ್ತಲ್ಲ, ಬದಲಿಗೆ ಹೆಣಗಳು. ಚಿನ್ನ ಹಣದ ಆಸೆಗೆ ಮನೆಯೊಳಗೆ ಎಂಟ್ರಿ ಕೊಟ್ಟಿದ್ದ ಕಳ್ಳ ಕೊಳೆತು ಹೋಗಿದ್ದ ಮೂವರ ಹೆಣವನ್ನು ಕಂಡು ದಂಗಾಗಿ ಹೋಗಿದ್ದ. ಒಬ್ಬಳು ತಾಯಿ ಮತ್ತಿಬ್ಬರು ಹೆಣ್ಣು ಮಕ್ಕಳು. ಹೀಗೆ ಹೆಣಗಳನ್ನು ಕಂಡು ದಂಗಾಗಿದ್ದ ಕಳ್ಳನಿಗೆ ಗಂಟಲು ಒಣಗಿದಂತಾಗಿ ಮಾತೆ ಬರದಂತಾಗಿತ್ತು. ಹೀಗಾಗಿ ಭಯದಿಂದ ಅಲ್ಲಿಂದ ಓಡಿ ಹೋಗಿ ಪೊಲೀಸರಿಗೆ ಈ ವಿಷಯವನ್ನ ತಿಳಿಸಿದ್ದ. ಕಳ್ಳನಿಂದ ವಿಷಯ ತಿಳಿದ ಪೊಲೀಸರು ತಕ್ಷಣ ಸ್ಥಳಕ್ಕೆ ಬಂದಿದ್ದರು. ಮೃತದೇಹಗಳನ್ನು ಪರೀಕ್ಷೆಗೂ ಕಳುಹಿಸಲಾಗಿತ್ತು. ಆ ಮರಣೋತ್ತರ ಪರೀಕ್ಷಾ ವರದಿ ಸ್ಥಳೀಯರನ್ನ ಇನ್ನಷ್ಟು ದಂಗಾಗಿಸಿತ್ತು. ಯಾಕೆಂದರೆ ಆ ಮೂವರು ಮೃತಪಟ್ಟು ಕನಿಷ್ಠ ಆರು ತಿಂಗಳು ಆಗಿದೆ ಎಂದು ಪರೀಕ್ಷಾ ವರದಿ ದೃಢಪಡಿಸಿತ್ತು. ಈ ಮಾಹಿತಿ ಪೊಲೀಸರಿಂದ ತಿಳಿದುಕೊಂಡ ಜನ ನಿಜಕ್ಕೂ ಹೆದರಿಕೊಂಡಿದ್ದು ಆಗಲೇ. ಅದೂ ಅಲ್ಲದೆ ಈ ಪರೀಕ್ಷೆಯ ಅಂಶವನ್ನ ತಿಳಿದುಕೊಂಡ ಬಳಿಕ ಸ್ಥಳೀಯರ ಮನಸ್ಸಿನಲ್ಲಿ ಕಾಡುತ್ತಿದ್ದುದು ಅದೊಂದು ಪ್ರಶ್ನೆ. ಅದೇನೆಂದರೆ, ಇವರು ಆರು ತಿಂಗಳ ಹಿಂದೆ ಮೃತಪಟ್ಟಿದ್ದರೆ ಪ್ರತಿದಿನ ಈ ಮನೆಯಲ್ಲಿ ಕಾಣಿಸಿಕೊಳ್ಳುತ್ತಿದ್ದ ಅವರು ಯಾರು? ಹೌದು, ಪರೀಕ್ಷಾ ವರದಿ ಹೀಗೆ ಬಂದಿದ್ದರೂ ಸ್ಥಳೀಯರು ಮಾತ್ರ ಆರು ತಿಂಗಳಿಂದೀಚೆಗೂ ಈ ಮನೆಯ ಮಹಡಿಯಲ್ಲಿ ಈ ಮೂವರನ್ನ ನೋಡಿದ್ದೇವೆ, ಮನೆಯಲ್ಲಿ ದೀಪಗಳು ಉರಿಯುತ್ತಿದ್ದುದನ್ನ ಕಂಡಿದ್ದೇವೆ ಎನ್ನುತ್ತಾರೆ. ಹಾಗಾದರೆ ಮೃತಪಟ್ಟವರು ಕಾಣಿಸಿಕೊಳ್ಳಲು ಹೇಗೆ ಸಾಧ್ಯ? ಅಲ್ಲಿಂದಲೇ ತೆರೆದುಕೊಂಡಿದ್ದು ಈ ಮನೆಯ ಒಳಗಿನ ಆತ್ಮಗಳ ಅಧ್ಯಾಯ. ಈ ಮನೆಯಲ್ಲಿ ನಾಲ್ವರು ವಾಸವಾಗಿದ್ದರು, ದಂಪತಿ ಮತ್ತು ಇಬ್ಬರು ಹೆಣ್ಣು ಮಕ್ಕಳು. ಆದರೆ ಮನೆಯ ಯಜಮಾನ ಮನೆ ಬಿಟ್ಟು ಹೋಗಿದ್ದವರು ಮರಳಿ ಬಂದೇ ಇಲ್ಲ. ಇನ್ನು ತಾಯಿ ಮತ್ತು ಇಬ್ಬರು ಹೆಣ್ಣು ಮಕ್ಕಳು ಈ ಮನೆಯಲ್ಲಿ ವಾಸವಾಗಿದ್ದರು. ಅವರು ಹೊರಗಿನ ಪ್ರಪಂಚದ ಸಂಪರ್ಕದಿಂದ ಸದಾ ದೂರ ಉಳಿಯುತ್ತಿದ್ದರು. ಇವರು ಯಾರೊಂದಿಗೂ ಮಾತನಾಡುತ್ತಿರಲಿಲ್ಲ. ಸ್ಥಳೀಯರು ಹೇಳುವ ಪ್ರಕಾರ ಈ ಮೂವರು ತಡರಾತ್ರಿ ವಿಚಿತ್ರ ಆಚರಣೆಗಳನ್ನೆಲ್ಲ ಮಾಡುತ್ತಿದ್ದರಂತೆ. ಜೊತೆಗೆ ಕ್ಯಾಂಡಲನ್ನು ಹಿಡಿದು ಮಧ್ಯರಾತ್ರಿ ಮನೆಯೊಳಗೆ ಸುತ್ತಾಡುತ್ತಿದ್ದರಂತೆ. ಬಾಟಲಿಗಳಲ್ಲಿ ನೆತ್ತರನ್ನ ತುಂಬಿ ಮನೆಯಲ್ಲಿ ಕಟ್ಟುತ್ತಿದ್ದರಂತೆ. ಜನರೊಂದಿಗೆ ಬೆರೆಯದೆ ಇವರು ತಮ್ಮದೇ ಲೋಕದಲ್ಲಿರುತ್ತಿದ್ದರಂತೆ. ಅದೂ ಅಲ್ಲದೆ ಇವರ ಮನೆ ಬಳಿ ಯಾರಾದರೂ ಹೋದರೆ ತಾಯಿ ಜಯಪ್ರದ ಕೊಡಲಿ ಹಿಡಿದು ಬಂದು ಜನರನ್ನ ಎದುರಿಸಿ ಓಡಿಸುತ್ತಿದ್ದರಂತೆ. ಇವರ ಮನೆಯಲ್ಲಿ ದುಡಿಯುತ್ತಿದ್ದವರು ಯಾರೂ ಇರಲಿಲ್ಲ. ವಿದ್ಯುತ್ ಸಂಪರ್ಕ ಬಿಟ್ಟರೆ ಈ ಮನೆಗೆ ಬೇರೆ ಯಾವುದೇ ವ್ಯವಸ್ಥೆ ಇರಲಿಲ್ಲ. ಇವರೆಲ್ಲ ಸದಾ ಮನೆಯೊಳಗೆ ಇರುತ್ತಿದ್ದರಂತೆ. ಅದೂ ಅಲ್ಲದೆ ಪ್ರತಿದಿನ ಕಸ ಎಸೆಯಲು ಇವರು ಕಾರಿನಲ್ಲಿ ಹೋಗಿ ಬರುತ್ತಿದ್ದರಂತೆ. ಕಸದ ಬುಟ್ಟಿ ಮನೆಯಿಂದ ಎರಡೇ ಎರಡು ನಿಮಿಷ ದೂರ ನಡೆದರೆ ಸಿಗುತ್ತಿತ್ತು. ಅಲ್ಲಿಗೂ ಕಾರಿನಲ್ಲಿ ಹೋಗುತ್ತಿದ್ದ ವಿಚಿತ್ರ ವ್ಯಕ್ತಿತ್ವದವರಾಗಿದ್ದರಂತೆ. ಈ ಮೂವರ ಸಾವಿನ ಸುದ್ದಿ ಅಂದು ಅಕ್ಕಪಕ್ಕದವರಲ್ಲಿ ಭಾರಿ ಚರ್ಚೆಯನ್ನು ಹುಟ್ಟುಹಾಕಿತ್ತು. ಜೊತೆಗೆ ಈ ಮೂವರು ಆತ್ಮಹತ್ಯೆಗೂ ಶರಣಾಗಿದ್ದಾರೆ ಎಂದು ಹೇಳಲಾಗಿತ್ತು. ಇದಕ್ಕೆ ಪೂರಕವೆಂಬಂತೆ ಒಂದು ವಿಷದ ಬಾಟಲಿ ಕೂಡ ಮೃತದೇಹದ ಪಕ್ಕ ಬಿದ್ದಿತ್ತು. ಆದರೆ ಈ ಸಾವಿನ ಬಳಿಕ ಈ ಮನೆ ಜಾಸ್ತಿ ಗಮನ ಸೆಳೆದಿದ್ದು ಈ ಆತ್ಮಗಳ ಕಥೆಯಿಂದಲೇ. ಯಾಕಂದರೆ ಆರು ತಿಂಗಳ ಹಿಂದೆ ಇವರೆಲ್ಲ ಮೃತಪಟ್ಟಿದ್ದರೆ ನಾವೆಲ್ಲ ಆರು ತಿಂಗಳಿನಿಂದ ನೋಡಿದ್ದು ಯಾರನ್ನ ಎಂಬ ಸಂಶಯದಲ್ಲಿ ನೆರೆಹೊರೆಯವರು ಮುಳುಗುತ್ತಿದ್ದರು. ಹೀಗಾಗಿ ಎರಡ್ ಸಾವಿರದ ಎರಡರ ಅವಧಿಯಲ್ಲಿ ಈ ಮನೆಯ ಕತೆ ಕಾಡ್ಗಿಚ್ಚಿನಂತೆ ಹಬ್ಬಿತ್ತು. ಇದು ಮಾಧ್ಯಮಗಳಲ್ಲೂ ಭಾರಿ ಸದ್ದು ಮಾಡಿತ್ತು. ಈ ಸದ್ಯ ಈ ಮನೆಯ ಗೇಟ್ ಮುಚ್ಚಲಾಗಿದೆ. ಯಾರಿಗೂ ಈ ಮನೆಯ ಗೇಟಿನೊಳಗೆ ಪ್ರವೇಶವಿಲ್ಲ. ಹಗಲು ಈ ರಸ್ತೆ ತುಂಬ ಜನ ಓಡಾಡುತ್ತಾರೆ. ಆದರೆ ರಾತ್ರಿ ಆದರೆ ಸಾಕು, ಈ ಮನೆ ಇರುವ ರಸ್ತೆ ಮೌನಕ್ಕೆ ಜಾರುತ್ತದೆ. ಯಾರೊಬ್ಬರು ಈ ರಸ್ತೆಯಲ್ಲಿ ಹೋಗಲು ಇಷ್ಟಪಡುವುದೇ ಇಲ್ಲವಂತೆ. ಕೆಲವರು ಈ ರಸ್ತೆಯಲ್ಲಿ ಸಾಗಿದರೆ ಸಾಕು, ನಮಗೆ ತೊಂದರೆಯಾಗುತ್ತದೆ, ಅಪಘಾತ ಸಂಭವಿಸುತ್ತದೆ ಎಂಬ ಭಯದಿಂದಲೇ ಮಾತನಾಡುತ್ತಿರುತ್ತಾರಂತೆ. ಬಂಧುಗಳೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕುತೂಹಲಕಾರಿ ಸಂಗತಿಗಳೊಂದಿಗೆ ಖಂಡಿತ ಬರ್ತೀನಿ. ಲೈಕ್, ಶೇರು, ಸಬ್ಸ್ಕ್ರೈಬ್ ಮಾಡ್ತಾ ಇರಿ ಅಂತ ಹೇಳ್ತಾ ಅಲ್ಲಿಯವರೆಗೂ ಕ್ರಾಂತಿಯೋಗಿಯ ಶರಣಾರ್ಥಿಗಳನ್ನು ತಿಳಿಸ್ತಾ ಮತ್ತೆ ಸಿಗೋಣ. ಜೈ ಹಿಂದ್.